ಆರೂಢರ ಅವಧೂತರ ಶುದ್ಧರ ಶರಣರ ಶ್ರೀ ಚರಣದಲ್ಲಿ ಭಕ್ತಿಯಿಂದ ನಮಶೆ ತಾಯಿ ಭಾರತ ಮಾತೆಯಲ್ಲಿ ಭುವನೇಶ್ವರಿ ಸ್ಮರಿಸಿ ಇತರ ಕಣ್ಣೀರನ್ನು ಒರೆಸ್ಲಿಕ್ಕೆ ಆಧ್ಯಾತ್ಮ ಕೇಂದ್ರವಾಗಿರತಕ್ಕಂಥ ಶ್ರೀಮಠಗಳು ನಿಮ್ಮ ಜೊತೆ ಇರ್ತಾವನ್ನೋದಕ್ಕೆ ಇವತ್ತೆಲ್ಲ ವೇದಿಕೆಯ ಸಾಕ್ಷಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನೆನಪಿಸಿಕೊಂಡು ವೇದಿಕೆ ಮೇಲೆ ಆಸ್ಯನಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶರಣಿ ಚರಣದಲ್ಲಿ ಭಕ್ತಿಯಿಂದ ನಮಿಸಿ ನಿರಂತರವಾಗಿ ಈ ಬಳಗವನ್ನು ಕಟ್ಟಿಕೊಂಡು ಅದ್ಭುತವಾಗಿರತಕ್ಕಂಥ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಈ ರೈತ ಸಂಘದ ರಾಜ್ಯಾಧ್ಯಕ್ಷರು ಚುನ್ನಪ್ಪ ಪೂಜಾರಿ ಅವರಲ್ಲಿ ಅತ್ಯಂತ ಸನ್ಯಾಸಿ ಜೀವನ ಸಾಗಿಸಿಕೊಂಡು ಮಠದಲ್ಲಿ ಅಧ್ಯಾತ್ಮದ ಚಿಂತನ ಹೇಳಿ ಆನಂದ ಜೀವನ ಕಳಿಬಹುದಾಗಿತ್ತು ಆದರೆ ಇವತ್ತು ಈ ನಾಡ ಕಂಡ ಅಪರೂಪ ಕ್ರಾಂತಿಯೋಗಿ ಆಗಿರತಕ್ಕಂಥವರು ಬಂಧುಗಳು ಇಡೀ ಮನುಕುಲಕ್ಕೆ ಪುಣ್ಯಾತ್ಮರ ಹೋರಾಟದ ಕಿಚ್ಚನ್ನು ನಚ್ಚಿಕೊಟ್ಟು ಮುಂಬೈ ಜೈಲಿನಲ್ಲಿ ಓದಿಟ್ಟು ಕೂಡ ಬೇಡಿ ಕೈಗೆ ಬಿಡಲಾರ್ದಂಥ ಒಂದು ಸಂಪ್ರದಾಯದ ದಿವ್ಯಶಕ್ತಿಯಾಗಿರತಕ್ಕಂಥ ಮಾಧವಾನಂದ ಪ್ರಭುಜಿಯವರ ಜನ್ಮ ಜನವೂ ಕೂಡ ಇವತ್ತಂತ ಹೇಳಿ ಅಂಥ ನರಡಿನ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ ಗುರುಜಿಯವರಿಗೆ ಕೂಡ ಹೇಳಿ ಕೂಡಿರ್ತಕ್ಕಂಥ ಎಲ್ಲ ಪೂಜ್ಯ ರೈತ ಬಂದವರೇ ತಮಗೆ ಮುಗಿದ ಕೈ ಬಾಗಿದ ತೆಲೆಗೆ ನಮಸ್ಕಾರಗಳನ್ನ ಹೇಳಿ ಬಹುತೇಕ ನಾವು ಯಾವ ದೇಶದಾಗ ಇದ್ವಿ ಒಂದು ಒಂದ್ಸಲ ಆಲೋಚನೆ ಮಾಡ್ಬೇಕಾಗಿ ಯಾವ ನಾವು ಹೊರ ಇಲ್ಲ ನಮ್ಮನೆ ದೇವರನ್ನ ನಾವು ಪೂಜೆ ಮಾಡಿ ಅವ್ರ ಆರಾಧನೆ ಮಾಡ್ತಕ್ಕಂಥವ್ರ ನಾವುಗಳು ಪುಣ್ಯ ಇವತ್ತು ಕಿವಿ ಕಿವಿಡಾಗ್ಯಾವ ಕಣ್ಣು ಕುರುಡಾಗ್ಯಾವ ಇದಕ್ಕಾಗ್ಲಿಕ್ಕೆ ಕಾರಣ ಏನಂತಕ್ಕಂಥದ್ದು ಒಂದು ಸಲ ನೀವು ರೈತ ಬಂದವರು ಎಲ್ಲ ಎಚ್ಚರಿಕೆ ವಿಚಾರವನ್ನು ಮಾಡಬೇಕು ಹೋರಾಟ ಬಂಧುಗಳೇ ನಿಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡೋಣ ಎರಡು ಮಾತಿಲ್ಲ ಆದ್ರೆ ಇವರೆಲ್ಲರೂ ಪುಣ್ಯಾತ್ವ ಬಹುತೇಕ ಕಾಕ ಹೇಳೋ ನನ್ನ ನಾನು ವಾಟ್ಸ್ಆಪ್ ಒಂದು ಮಂತ್ರ ಐತೆ ತಿಳ್ಕೊಂಡು ನೋಡಿ ಅದಕ್ಕೆ ಬಂಧುಗಳೇ ದಯವಿಟ್ಟು ನಿಜವಾಗಿರತಕ್ಕಂತ ಹಸಿರು ಕಾಂತಿ ಹರಿಕಾರರು ದೀನ ದಲಿತರು ಅನ್ನದಾತರು ಏನೇನು ಬೋರ್ಡ್ ಹಚ್ಕೊಂಡು ಈ ಜಗತ್ತಿನಾಗ ಸಂಚಾರ ಮಾಡ್ತಾ ಇದ್ದೀರಿ ನಿಜವಾಗಿ ಅನ್ನದಾತನ ಏನಾದ್ರೂ ನಿಮಗೆ ತಲೆ ಇತ್ತಂದ್ರೆ ಈ ಅನ್ನದಾತಂದು ಒಂದ್ ಹನಿ ಉಪಕಾರ ನಿಮಗೆ ಏನಾರ ಆಗಿತ್ತಂದ್ರೆ ಇವತ್ತಿಗೆ ಇವತ್ತು ಬಂದು ಇವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕಾರ್ಯ ನಮ್ಮನ್ನಾಗ್ತಕ್ಕಂಥ ನಾಯಕರು ಮಾಡಬೇಕು ಅಂತಕ್ಕಂಥದ್ದನ್ನು ಎಲ್ಲರ ಪರವಾಗಿ ನಾನು ಯಾರ ಇರೋದನ್ನೇ ಎಲ್ಲ ಫೋನ್ ಹಾಕ್ತಾರೆ ಈ ರೈತರ ರಾಜಕಾರಣಿಗಳು ಇರೋದು ಎಲ್ಲರ ಒಂದು ಕಡೆ ನಿಮ್ಮನ್ನೆಲ್ಲ ಎ ಸಿ ರೂಮ್ ದಲ್ಲಿ ಕೊಡಿಸಿ ನಾವು ಬೆಳ್ಳು ಬೆಳೆ ತನಕ ಬಿಸಿಲು ಮಳೆ ಅನ್ನದೆ ಮೈಗೆ ನಮ್ಮ ಮೈಯನ್ನು ಕೊರ್ಕೊಂಡು ನೀವು ಕೊಡ್ತಕ್ಕಂಥ ರೈತದೊಳಗೆ ಇಲ್ಲಿ ತನಕ ನಮ್ಮ ಹೆಂಡರು ಮಕ್ಕಳು ನಮ್ಮ ಜೀವನವನ್ನು ಕಟ್ಕೊಂಡು ಆದ್ರೂ ಕೂಡ ನಿಮಗೆಲ್ಲ ಒಳ್ಳೇದಾಗಲಿ ಅಂತಕ್ಕಂಥ ಆಲೋಚನೆಯೊಂದು ನಾವು ಒಂದು ಸರಣಿಯಿಂದ ಇಲ್ಲಿ ತನಕ ಬಂದಿದ್ದೀವಿ ಅದಕ್ಕೆ ಸರಣೆ ಕಟ್ಟೆ ಒಡದ್ ಬಹುತೇಕ ನಮ್ ಕಬ್ಬವನ್ನು ತೆಗೆದುಕೊಂಡು ಒಂದು ವರ್ಷದಾದ ಒಂದು ಕಾರ್ಖಾನೆ ಕಟ್ಟಿ ಬರುವ ಹತ್ತು ವರ್ಷದಾಗ ಐದು ಕಾರ್ಖಾನೆಗಳ ಕಟ್ಟಲಿಕ್ಕೆ ನಿಮಗೆ ರೊಕ್ಕ ಬರ್ತಾವ ಆದ್ರೆ ರೈತ ಪುಣ್ಯಾಸ್ಪರಿ ಬೀದಿಗೆ ಬಂದಾಗ ಒಂದು ಎರಡ್ ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ರೈತನ ಕಣ್ಣಿನ ವರ್ಷ ಬೀದಿಗೆ ಬರಬಾರ್ದಾಗಿತ್ತು ಖರೇ ನಮ್ ಕಳಕಳಿಯ ನಮ್ಮ ರೈತರನ್ನ ಅರ್ಥ ಮಾಡ್ಕೊಡ್ತಕ್ಕಂತ ನಾಯಕರು ನಮ್ಮನ್ನು ಬೀದಿಗೆ ಬರು ಅವಕಾಶ ಮಾಡಿ ಕೊಡಬಾರದಾಗಿತ್ತು ನಿಜವಾಗಿ ಆದ್ರೆ ಪುಣ್ಯಾಸ್ಪರು ಏನಾಗಿ ಅಂತ ಕೇಳಿದ್ರೆ ಹಿಂಗೆ ಹೋರಾಟ ಮಾಡ್ತಾರೆ ಹಿಂಗೆ ಕೈ ಬಿಟ್ಟು ಹೋಗ್ತಾರೆ ಹಿಂಗೆ ಹೋರಾಟ ಮಾಡ್ತಾರೆ ಒಂದಿಷ್ಟು ಬಿಡ್ತಾರ ಅಂತಕ್ಕಂಥ ನೀವು ಪುಣ್ಯಾಪ್ತರು ಒಂದು ಸಲ ರೈತ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರು ತನಕ ನೀವು ಪುಣ್ಯಾಪ್ತರು ಗಟ್ಟಿ ಆಗ್ಬೇಕು ನಿಮ್ ಕಳಕಳು ಏನಂತ ನನಗೆ ಲಕ್ಕ ಪಜಾರ್ ಹೇಳಿದ್ರಿ ಬರೋ ಕಾಲಕ್ಕ ಬುದ್ಧಿ ಹಿಂಗೆ ಮೊದಲಾಗ ನಾವು ಮಾಡಿದ ಕರೆ ಹಿಂದ್ ಸುಟ್ಟಿಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದನ್ನ ಆದ್ರೆ ಇವತ್ತು ನಾನು ಐದು ದಿವ್ಸ ಒಂದು ಹತ್ತು ದಿವ್ಸ ನೋಡ್ತಾ ಇದ್ದೀನಿ ನಮ್ಮ ಚುಣ್ಣಪ್ಪ ಪೂಜಾರಿ ಅವ್ರನ್ನ ಪಡಿಸಿಕೆ ಗುರುಗಳನ್ನ ನಮ್ಗೆ ಯಾವ್ದು ಒಂದು ರೂಪಾಯಿ ಬೇಕಾಗಿಲ್ಲ ಅಂತಕ್ಕಂತ ಮಾತನ್ನ ಇದು ಪುಣ್ಯಾತ್ಮರೆ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲುವಾಗಿ ಯಾರು ದುಡಿತಿ ಪುಣ್ಯಾತ್ಮರೆ ನಿಮ್ಮ ಇದು ನಿಸ್ವಾರ್ಥ ಸೇರಿ ಯಾಕಂದ್ರೆ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಪುಣ್ಯಾತ್ಮರೆ ತನಗ ಸಂಬಳದೊಳಗ ನಲವತ್ತು ರೂಪಾಯಿ ಹೆಚ್ಚಾಯ್ತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನೆ ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂತ ಮಾತನ್ನ ಇವತ್ತು ಪಂಚಾಯತಿಗೆ ಆರಿಸಿ ಬಂದವ್ ಸಹಿತ ಮಾಡ್ರೆ ತಿಳ್ಕೊಂಡು ಅದಕ್ಕೆ ದಯವಿಟ್ಟು ಬಂಧುಗಳೇ ನಮ್ಮನಾಗ್ತಕ್ಕಂಥ ಸರ್ಕಾರಗಳು ನಮ್ಮನಾಗ್ತಕ್ಕಂಥ ನಾಯಕರುಗಳು ಬಂಧುಗಳೇ ನಿಜವಾಗಿ ರೈತನ ಕಳಕಳಿಯನ್ನ ರೈತನ ಕೂಗನ್ನು ಅರ್ಥ ಮಾಡಿಕೊಂಡು ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗೆ ಇದು ಅಂದೇ ಅಲ್ಲ ಇವತ್ತು ಅಕಸ್ಮಾತ್ ರೈತ ಕಣ್ಣೀರು ಹಾಕಿದಂದ್ರೆ ಆ ಶಾಪ ನಿಮಗೆ ತಟ್ಟಲಾರದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರತಕ್ಕಂತ ಪ್ರಸಂಗ ನಿಜವಾಗಿರ್ತಕ್ಕಂಥ ಪರಮಪೂಜ ಜ್ಞಾನ ಯೋಗಿ ಶತಮಾನದ ಸಂತ ಸದೇಶ್ವರಪ್ಪ ರೈತ ಅಂದ್ರೆ ಜೀವಂತ ದೇವರು ಅಂತ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾತ್ ಜೀವಂತ ದೇವರು ಅಂತ ರೈತ ಪುಣ್ಯಾತ್ಮೇತಾರೆ ಆಡಲ ಅಂಕಲಿ ಅಂಕಲಿಗೊಂಡು ಹೇಳಿದಂಗೆ ನಾವು ನಿಮ್ಮಲ್ಲಿ ಬ್ರಿಕ್ಸಿ ಏನು ಕೇಳ್ತಾ ಇದ್ದಿಲ್ಲ ನಾವು ನಮ್ಮ ದೇರ ಹನಿಯನ್ನು ಸುರಿಸಿ ನಮ್ಮ ಹರ್ಕೊಂಡು ನಾವು ಕಿಸಿಯೋ ದುಡ್ಡು ಖರ್ಚು ಮಾಡಿ ನಿಮ್ಮ ಗೊಬ್ಬರ ಕೆತ್ತ ರೇಟ್ ಹತ್ತಿರ ನಿಮಗೆ ಕೊಟ್ಟು ಅಂತ ನಮ್ಮ ಬೆಲೆ ನಮಗ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೇಳ್ತಾ ಇದ್ರು ಮತ್ತಾವಣಿ ಕೇಳ್ತಾ ಇಲ್ಲ ಬಂಧುಗಳೇ ಅದಕ್ಕೆ ನಿಜವಾಗಿ ನಾವೆಲ್ಲ ಪುಣ್ಯ ಆಗ್ತಾರೆ ನಾನು ಇಷ್ಟೇ ನಮ್ಮೆಲ್ಲ ಪರಮ ಪೂಜ್ಯರ ಸಲ ಪರವಾಗಿ ಎಲ್ಲ ನಮ್ಮ ನಾಳ್ತಕ್ಕಂಥ ಎಲ್ಲಾ ನಾಯಕರಲ್ಲಿ ನಾನು ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ ಬಹುತೇಕ ಬಂಧುಗಳೇ ಈ ಸರ್ಕಾರದೊಳಗೆ ರಚನೆ ಮಾಡ್ಬೇಕಾರಪ್ಪ ಬಿಲ್ ಪಾಸ್ ಮಾಡ್ಬೇಕಾದ್ರೆ ಸರ್ಕಾರ ಆಳವರು ನೀವಾಗಿರಿ ಫ್ಯಾಕ್ಟ್ರಿ ಮಾಲಕರು ನೀವಾಗಿರಿ ಅದಕ್ಕೆ ಬೇಲೆ ಹಲ ಮೇಲೆ ಕೊಳ್ಳೆಯಲ್ಲಿ ಯಾರಿಗೆ ದೂರದು ಅಂತಕ್ಕಂಥ ಮಾತ ಬಸವಣ್ಣ ಹೇಳ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನೀವೇ ಬದುಕರೆ ನಾವು ನೀ ಬದುಕಬಾರದು ಅಂತ ಉದ್ದೇಶಿಸಿಲ್ಲ ರೈತಂಗ ನೀವು ಬದುಕರೆ ನಮ್ಮನ್ನು ಬದುಕಿಸಿರಿ ಅಂತಕ್ಕಂಥ ದಿವ್ಯ ಸಂದೇಶವನ್ನು ಮಾಧವಾನಂದ ಪ್ರಭುಜರು ಕೊಟ್ಟಿರತಕ್ಕಂಥದ್ದು ಪುಣ್ಯಾತ್ಮರೇ ಆ ಪುಣ್ಯಾತ್ಮರ ಜಯಂತಿ ಇವತ್ತು ಆ ಪುಣ್ಯಾತ್ಮರ ಜಯಂತಿ ಯಾಕಂದ್ರೆ ಬದುಕಿನದ್ದು ಕೂಡ ಏನನ್ನು ಗಳಿಸಲಿಲ್ಲ ಅದಕ್ಕೆ ಬಂದವಳೆ ಬಹುತೇಕ ಮೊಟ್ಟ ಮೊದಲು ಈ ನಾಡಿನೊಳಗೆ ಸಂತರೊಳಗೆ ಹೋರಾಟ ಮಾಡಿರ್ತಕ್ಕಂಥ ಪ್ರಭುಜೀವ್ರು ಅಂತಕ್ಕಂಥ ಕೂಡ ನೆನಪಿಟ್ಕೊಳ್ಬೇಕಾಗ್ತದೆ ಅಂತ ಪುಣ್ಯಾತ್ಮಿರೇ ಆವತ್ತಿನ ಇಟ್ಕೊಂಡು ಇವತ್ತಿನ ತನಕ ಸನ್ಯಾಸಿಗಳು ಈ ನಾಡಿನೊಳಗೆ ಒಂದು ವೇಳೆ ಪುಣ್ಯಾತ್ಮ ರೈತರ ಜೊತೆ ಸನ್ಯಾಸಿ ಕೈಗಳು ಕೂಡಿದ್ರೆ ಏನ್ ಆಗ್ತದೆ ಹಲವಾರು ಉದಾಹರಣೆ ನೋಡಿರಿ ಅದಕ್ಕೆ ದಯವಿಟ್ಟು ನಮ್ಮ ನಾಡತಕ್ಕಂತ ಎಲ್ಲ ನಾಯಕರು ಬಹುತೇಕರು ಪಾಪ ಮೂರು ದಿವಸ ನೋಡ್ತಾ ಇದ್ದೀರಿ ನೀವು ಸಮಯ ತಗೋರಿ ನೀವು ಸಮಯ ತಗೋರಿ ನಿಮ್ ಸಮಯ ತಗೋರಿ ದಯವಿಟ್ಟು ಈ ಶಬ್ದಗಳನ್ನ ದಯವಿಟ್ಟು ಕೇಳ್ಕೊಂಡು ನೀವ್ ಅಕಸ್ಮಾತ್ ಅತ್ಯಂತ ಂತವರು ಸಾವಿರದ ಸಾವಿರ ಬೆಲೆ ಬಿಲಿಯನ್ ತಕ್ಕಂತಿರಾಕತ್ತಾರೆ ಬಹುತೇಕ ನಾನು ಮಹಾರಾಷ್ಟ್ರದ ಪುಣ್ಯಾತ್ಮ ದತ್ತರು ಮೂರ್ ಸಾವಿರದ ನಾಲ್ಕು ನೂರ ತಿಳ್ಕೊಂಡು ಈಗಾಗಲೇ ಘೋಷಣೆ ಮಾಡಿಬಿಟ್ಟಾರೆ ಇವರೆಲ್ಲ ಘೋಷಣೆ ಮಾಡೋ ಕಾಲಕ್ಕ ಒಂದು ಟನ್ ಕಬ್ಬಿಗು ಹದಿಮೂರು ಸಾವಿರ ನಿಮ್ಗೆ ಘಳಿಕೆ ಆಗೋ ಕಾಲಕ್ಕ ನಮಗೆ ಮೂವತ್ತೈದು ನೂರು ಕೊಡ್ಲಿಕ್ಕೆ ಏನ್ ಖರ್ಚು ಅಂತಕ್ಕಂಥದ್ದು ಕೂಡ ಯಾಕಂದ್ರೆ ಆಗ್ಲೇ ನಮ್ ನಿಜಗೊಂಡ್ ಬರೇ ಭೂಮಿ ಮಾಡ್ತದೆ ಭೂಮಿ ನಿಮ್ಮಲ್ಲಿ ಅಂತ ಪುಣ್ಯಾತ್ಮನೆ ಇಷ್ಟು ನಿಮ್ಮಲ್ಲಿ ಕನಿಕಾರೆ ಬರಲಿಲ್ಲ ಅಂದ್ರೆ ನೀವು ಒಂದು ರೈತ ಕುಟುಂಬದಿಂದ ಹೋದವರು ನೀವೊಬ್ಬ ರೈತನ ಮಕ್ಕಳು ಅಂತಕ್ಕಂಥದ್ದು ನಾವು ಪುಣ್ಯಾತ್ಮನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ನೀವು ಕಾರ್ಖಾನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ಪುಣ್ಯಾತ್ಮಕ ಅಂಗಾನ ತಿಳ್ಬೇಕಾಗ್ತದೆ ಮತ್ತ ರೈತನ ಕಡೆ ನಾವು ನೋಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮನ್ನ ಆಗ್ತಕ್ಕಂಥ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದ್ರ ಕಡೆ ಗಮನ ಹರಿಸಬೇಕು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಾರ್ಖಾನರ ಜೊತೆಯಾಗಿ ತ್ವರಿತವಾಗಿ ಮಾತನಾಡಿ ಈಗಿಂದ ಇವತ್ತಿಂದ ಇವತ್ತಿಗೆ ರೈತ ಬೀದಿಗೆ ಬರ್ತಕ್ಕಂಥ ಸ್ಥಿತಿ ಬಂದಾಗ ನಾವು ಸರ್ಕಾರಗಳು ಇದ್ರೆ ಏನು ಅಂತಕ್ಕಂಥದ್ದು ಆಲೋಚನೆಯನ್ನ ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರವನ್ನ ಮಾಡಿ ಆ ರೈತ ಬೀಳ್ತಕ್ಕಂಥ ಬೆಲೆಯನ್ನ ಅವರಿಗೆ ಕೊಟ್ಟು ಆ ರೈತನ ಆಶೀರ್ವಾದಕ್ಕೆ ನೀವು ಆಗಲಿ ಅಂತಕ್ಕಂಥ ಮಾತನ್ನ ಎಲ್ಲ ಪರವಾಗಿ ಸಲ ಪರವಾಗಿ ಈ ಸರ್ಕಾರವನ್ನು ಆಡ್ತಕ್ಕಂಥ ನಾಯಕರಿಗೆ ಒಂದು ಕಿವಿ ಮಾತನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ ವಿನಂತಿ ವಿನಂತಿ ಅಂತಕ್ಕಂಥವ್ರು ಮೂರು ಗಂಟೆ ತನಕ ವಿನಂತಿ ಇದ್ದಿದ್ದು ಮೂರು ಗಂಟೆ ಮೀರಿತ್ತಂದ್ರ ಯಾರಿಗೆ ವಿನಂತಿ ಮಾಡ್ಲಿಕ್ಕೆ ಬರುದಿಲ್ಲ ಯಾವನು ಮನಸ್ಸಿಗೆ ಏನೇನು ಬರ್ತದ ಆ ಗದ್ದಿಗೆ ಹೋಗಿ ಮುಟ್ಟು ತಿಂತನ ಆಗ ಬಂದು ಪುಣ್ಯಾತ್ಮಾರೆ ಯಾರ ಹೇಳಿದ್ರಲ್ಲ ನಮಗ ಸಲ ಆರ್ನೆ ಕೊಟ್ಟರೆ ಗೊತ್ತಾಗೋದೇ ಎರಡ್ ಸಲ ಕೊಟ್ಟರೆ ಆಗಲ್ಲ ಎಲ್ಲಾ ಕೆ ತೊಗೊಂಡು ಹಾಳಾಗೋ ಕಾಲಕ್ಕ ನಾವು ಮಾಡ್ತಿದೀಪ ಅಂತಕ್ಕಂಥದ್ದು ಬರಬಾರದು ಈ ದೇಶದ ಸಂಪತ್ತು ಬಂಧುಗಳೇ ಯಾವುದೇ ಒಂದು ಸಾರ್ವಜನಿಕ ಆಸ್ತಿಯಲ್ಲಿ ಹಾಳು ಮಾಡಿದಾಗ ಅದು ನಮ್ಮ ಸಂಪತ್ತು ನಮ್ಮ ಸಂಪತ್ತನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿ ನೀವು ನಿಯೋಗಗಳು ಬಂದು ಈ ನಾವು ಚುನಾಯಿತರಾಗಿ ನಮ್ಮಿಂದ ಚುನಾಯಿತರ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳಪಡತಕ್ಕಂಥ ಸರ್ಕಾರದವರು ನೀವು ಅದಕ್ಕೆ ದಯವಿಟ್ಟು ಆ ಸರ್ಕಾರ ಆಳ್ತಕ್ಕಂಥ ನಮ್ಮೆಲ್ಲ ನಾಯಕರು ಬೇಗನೆ ಇದಕ್ಕೆ ತ್ವರಿತಾಗಿ ಕಿವಿಯನ್ನು ಕೊಟ್ಟು ಬಂದು ಪುಣ್ಯಾಥಿಗಳು ಸಾರ್ವಜನಿಕವಾಗಿ ನಿಮ್ ಜೊತೆಯಾಗಿ ನಾವಿದ್ದೀವಿ ಇದ್ದೀವಿ ನಿಮ್ಮನ್ನು ಮೂರು ದಿವಸ ತಕ್ಕ ಕಾಯಿಸಿಕೊಳ್ಳ ನಮ್ಮಿಂದ ಅನ್ಯತಾ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ನಿಮ್ಮ ಯೋಗ್ಯ ಬೆಲೆಯನ್ನ ರೈತರಿಗೆ ಘೋಷಣೆ ಮಾಡಿ ರೈತ ಅಂತಕ್ಕಂಥ ದೇವರಿಗೆ ನೀವ ಆಶೀರ್ವಾದ ಪಡ್ಕೊಂಡ್ರೆ ಮತ್ತೆ ಮುಂದಿನ ದಿನವಾದ ಉನ್ನತ ಸ್ಥಾನಕ್ಕೆ ನೀವು ಸಂದಲ ಹೇಳಿ ಈಗಾಗಲೇ ಪೂಜ್ಯರು ಹೇಳಾರ ನೀವು ಪುಣ್ಯಾತ್ಮ ಇಷ್ಟು ವರ್ಷ ಎಲ್ಲಾ ಮಠಾಧೀಶರಿಗೆ ನೀವು ಅನ್ನ ಹಾಕಿರಿ ನಿಮಗ ಬೆಂಬಲ ಬೆಲೆ ಸಿಗು ತನಕ ನಿಮಗ ಹೊಟ್ಟೆಗೆ ಉಪವಾಸ ಕೂಡುದಿಲ್ಲ ನಿಮಗೆ ಅನ್ನ ಹಾಕ್ತಕ್ಕಂತ ಕೇಳ ಮತ್ತೆ ನಿಮ್ಮನಿಗೆ ಹೋಗಾರದು ನೋಡ್ ಹೊಟ್ಟೆ ಮಾಡ ನಾವೇನು ಮಠವಾಗಿ ಮಾಡ್ತಂತ ಹತ್ತಿರ ತಿಳ್ಕೊಬೇಡ್ರಿ ಮತ್ತೆ ನಿಮ್ ಮನೆಗೆ ರೊಟ್ಟಿ ತಗೋಳು ಏನೋ ಅಭಿಮಾನ ಬಿಟ್ಟು ಬೆಳೆದೊಂದೇ ಪಕ್ಷೆ ಇಲ್ಲದ್ರು ಶಿಕ್ಷಾ ಯಾರ ಸಲುವಾಗಿರ್ತಕ್ಕ ಪುಣ್ಯಾತ್ಮರಿ ಇಲ್ಲಿ ಸರ್ಕಾರ ಮಠಕ್ಕೆ ಬರೀ ಜೋಡಿಗಿತ್ತು ಇವತ್ತು ಅನ್ನದಾತ ಬೀದಿಗೆ ಬಂದಾಗ ಅನ್ನದಾತ ಕುತ್ತೆ ಎಲ್ಲ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮಗೆ ನಿಜವಾಗಿರ್ತಕ್ಕಂಥ ಬೆಂಬಲ ಬೆಲೆ ಸಿಗುವರೆಗಿನ ಕೂಡ ನಿಮ್ ಜೊತೆ ಎಲ್ಲಾ ಮಠಾಧೀಶರು ನಿಮ್ ಜೊತೆ ಇರ್ತಾರೆ ಹೇಳಿ ಆಗಲೇ ಹೇಳಿದ್ರೆ ನೀವು ಅಧಿವೇಶನ ಕರೆದ್ರಿ ಅಂತಕ್ಕೂ ಕೊಟ್ಟಬಿಡ್ರಿ ಪುಣ್ಯ ಭಾರತ ಧ್ವಜದೊಳಗು ಹಸಿರು ಕೇಸರಿ ಅಂತಕ್ಕಂಥದ್ದು ಎಲ್ಲರೂ ಇಲ್ಲಿ ಎರಡು ಕೂಡ ಅದಕ್ಕೆ ಬಂದುಗಳೇ ನಾವು ಮುಂದಿನ ದಿನಮಾನ ಸರ್ಕಾರಗಳು ಎಚ್ಚೆತ್ತುಕೊಂಡು ನಾವು ಒಂದು ವಿಧಾನಸಭೆಯೊಳಗ ಬಂದು ಮುತ್ತಿಗೆ ಹಾಕೋಕ್ಕಿಂತ ಮೊದಲು ರೈತ ನಮ್ಮ ಕಡೆ ನಾವು ಸೂಕ್ತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸಮಸ್ಯೆಯನ್ನ ಚರ್ಚಾ ಮಾಡ್ಲಕ್ ನಾವು ಅಧಿವೇಶನ ಹಮ್ಮಿಕೊಳ್ತಾ ಇದೀವಿ ಈ ಸಂದ ಹೇಳಿ ಸೊಂದರೆ ಬಹಳ ಬಹಳ ದಿನವನ್ನು ಕಳೀತಕ್ಕಂತ ರೈತನ ಪರಿಸ್ಥಿತಿ ಬಂದುದು ಇವತ್ತು ಎಷ್ಟೆಲ್ಲಾ ಗೊತ್ತಿದ್ರು ಕೂಡ ಸರ್ಕಾರ ಹೇಳ್ತಾರೆ ನಾವು ರೈತರ ಪರವಾಗಿರುತ್ತೀವಿ ರೈತರ ಸರ್ಕಾರ ಏನೇನೋ ಹೇಳ್ತಕ್ಕಂತ ಸಂದರ್ಭ ಆದ್ರೆ ಇವತ್ತು ರೈತ ಬೀದಿಗೆ ಬಂದಾಗ ಯಾಕೆ ನಿಮ್ಮ ಕಿವಿ ಕೀಡಾಗಿ ಬಿಟ್ಟು ಕಣ್ಣು ಯಾಕೆ ಕೂಡ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ನೀವು ಹೇಳ್ತಾ ಇದ್ರಿ ನನ್ನದು ಕೊನೆ ಚುನಾವಣೆ ಚುನಾವಣೆ ಅಂತ ಹೇಳ್ತಾ ಇದ್ರಿ ನೀವು ಕೊನೆ ಚುನಾವಣೆ ಮಾಡೋ ಸಂದರ್ಭ ರೈತನಿಗೆ ಒಂದು ಮರೆಯಲಾರಂತ ಕೊಡುಗೆ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ತಕ್ಕಿ ಎಲ್ಲಾ ಮಠಾಧೀಶರು ಪರವಾಗಿ ಕೇಳಿಕೊಂಡು ನಿಮಗೆಲ್ಲ ಶುಭವನ್ನು ಕೋರಿ ಕೊನೆ ಯಾವ ಕಾಲಕ್ಕೂ ನೀವು ಧೈರ್ಯವನ್ನು ಬಿಡ್ಲಿ ಹೋಗ್ಬೇಡ್ರಿ ಆದ್ರೆ ಒಂದು ಮಾತು ಹೇಳ್ತಾ ಇದ್ದೀನಿ ನಾನ್ ಬರೋ ಕಾಲಕ್ಕೆ ನೋಡಿ ರಾತ್ರಿ ಟ್ಯಾಕ್ಟರ್ ಕಪಾತ್ ತಗೊಳ್ತು ಹೊಂಟಾರ್ ಹಿಂಗೆಲ್ಲ ನೀವು ರೈತರು ಮಾಡಾಕತ್ತೀರಂದ್ರ ಮತ್ ನಿಮ್ಮಲ್ಲಿ ಪುಣ್ಯಾತ್ವರು ಗಾಡಿಗೆ ಚೀಪ್ ಜನ ಸಲ್ಲಾದ್ರ ಸಾಕು ಇದು ಮುಗಿತೈತೆ ಅಂತಕ್ಕಂಥವು ಈಗ ಬರೋ ಕಾಲಕ್ಕೆ ಕೇಳಿದ್ರೆ ಇನ್ನೇನು ಬಹಳ ಸಡ್ಲು ನಡೀತಾ ಅಂತ ಒಬ್ಬ ಜನ ನನ್ಗೆ ಇಲ್ಲಿ ಬಂದು ನೋಡಿದಾಗ ನಿಮಗ ಬೆಲೆ ಸಿಗುವ ತನಕ ಸಡ್ಲು ಬಿಡುವುದಿಲ್ಲ ಅಂತಕ್ಕಂಥ ಸಂದೇಶ ಗೊತ್ತಾಗಿದ್ದು ಅದಕ್ಕೆ ಯಾರು ಸರ್ಕಾರಿ ವಿರೋಧಿಗಳಲ್ಲ ಯಾರು ಫ್ಯಾಕ್ಟ್ರಿ ವಿರೋಧಿಗಳಲ್ಲ ನಮ್ಮನ್ನ ಆಗ್ತಕ್ಕಂತ ನಾಯಕರ ವಿರೋಧಿಗಳಲ್ಲ ನಾವು ಕೊಡ್ತಕ್ಕಂತಹ ಒಂದು ಬೆಲೆ ನಾವು ಕೊಡ್ತಕ್ಕ ಇರ್ತಕ್ಕಂಥದ್ದು ಸಂಪತ್ತಿಗೆ ನಿಮ್ಮಲ್ಲಿ ಇರ್ತಕ್ಕಂಥ ನೀವು ಓಪನ್ ಆಗ್ತಾರೆ ಅದರಾಗ ಮೂವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ನೀವು ತಿನ್ರಿ ಮೂವತ್ತು ಪರ್ಸೆಂಟ್ ನಮ್ಗೆ ಕೊಟ್ಟು ಅಂತಕ್ಕಂಥ ಸಂದೇಶವನ್ನು ಸಾರೋ ಸಲುವಾಗಿ ರೈತ ಬೀದಿಗೆ ಬಂದಲ್ಲ ಅವ್ನ ಕಣ್ ತರದು ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳೋ ಸಲುವಾಗಿ ನಾವೆಲ್ಲ ಮಠಾಧೀಶರು ಬಂದಿದ್ದೀವಿ ಪುಣ್ಯ ಆಗ್ತಾರೆ ಅದಕ್ಕೆ ರಾಜ್ಯ ರೈತ ಸಂಘಕ್ಕೆ ರೈತ ಸಂಘ ಹೋರಾಟಕ್ಕೆ ರಾಜ್ಯ ರೈತ ಸಂಘ ಹೋರಾಟಕ್ಕೆ ಒಂದೇ ಎಲ್ಲ ನಾಲ್ ಕಾಣಬೇಕು ಒಂದು ಬಿಡೋದಾಗ ಹೋಗ್ಬೇಕದ ದೂರು ಹಿಂಗ ಹಿಂಗ ಒಂದ ಎರಡು ಸಿ ಎಲ್ ಸಿ ಮಾಡ್ತೀವಿ ರಾಜಕಾರಣಿ ಬ್ಯಾರೆ ನಡೆದಿತ್ತು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲಾಳು ಫ್ಯಾಕ್ಟರಿ ಚಾಲೂ ಮಾಡೋದು ಚಾವಿಯಾನುರ್ಲಾಪುರ ಪ್ರಾಸ್ತಾ ಗಟ್ಟ ಆಗಿತ್ತು ನಿಮ್ಮ ಆಶೀರ್ವಾದದಿಂದ ತಯಾರಾಗೈತಿ ಇನ್ನೊಂದು ಕೆಲವು ಜನ ಸುಟ್ಗೆಸ್ಸು ಅದು ಇದು ಅಂತ ಮಾತಾಡಿದ್ರಲ್ಲ ಇಂಚಿಗೇರಿ ಮಧ್ವಾನಂದ ಪ್ರಭುಜವರ ಜಯಂತಿ ಅಪೂರ್ವ ದಿನ ಪಡೆದು ಈ ಭಾಗದ ಒಂದು ಟ್ಯಾಕ್ಟರ್ ಅವರು ಹೋರಾಟ ಮಾಡುವಾಗ ಮಧ್ವಾನಂದ ಪ್ರಭುಜವರಿಗೆ ಐದು ಲಕ್ಷ ರೂಪಾಯಿ ಸುಟ್ಗೆಸ್ ತಗೊಂಡು ಬಂದಿದ್ರಂತ ಈಗೇನು ಅಮರೇಶ್ವರ ಮಹಾರಾಜರು ಮಾತನಾಡ್ತಾ ಇದ್ರೆ ಹಿಂಗೆ ಮಾತಾಡುವಾಗ ಒಂದು ಮಾತು ಹೇಳಿದ್ರಂತವ್ರ ಐದು ಲಕ್ಷ ರೂಪಾಯಿ ನನಗೆ ಕೊಡ್ತೀವೋ ಇನ್ನೊಂದ್ ಸ್ವಲ್ಪ ರೊಕ್ಕ ಕೊಟ್ಟು ಅದನ್ನ ಬಿಲ್ ರೈತರು ಕೂಡ ನಿನ್ನ ದೇವರಂತ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು ಗ್ರಾಮ ಇವತ್ತಿನ ಹೆತಿ ಮುಖಾಂತರ ಮಹಾತ್ಮರು ಪಾದಾಮಟ್ಟಿ ಜೋನಪ್ಪ ಪೂಜಾರಿ ನಾವು ಮಾತು ಕೊಡ್ತೀವಿ ನಮಗೆ ಉಪವಾಸ ಬಿದ್ರೆ ಅಮರೇಶ್ವರ ಮಹಾರಾಜರು ಮಠಕ್ಕೆ ಊಟ ಮಾಡ್ತಿರ್ಕೋರಿ ಯಾವ ಮಗನ ಹತ್ರ ಹತ್ತು ರೂಪಾಯಿ ಎಲ್ಲ ಸನ್ಯಾಸೀಜಿ ಆದ್ರೆ ನಿಮ್ಮಂತ ಮಹಾತ್ಮರ ಆಶೀರ್ವಾದದ ಅದ ಲಕ್ಷ ಗಟ್ಟಲೆ ರೈತರು ಬುದ್ಧಿ ಕಟ್ಕೊಂಡು ರೊಕ್ಕ ಕೊಡುತ್ತೆ ದಾಸೋಕ ರೊಕ್ಕ ಕೊಡಾಕತ್ತಾರ ಬುದ್ಧಿ ಹೆಂಗ್ ಕೊಡಾಕತ್ತಾರ ನಾಲ್ಕು ಮಂದಿ ಮೂರು ದಿನ ತನಸಾಕತ್ತಾರ ಮುಗ ಹಂಗ ರೂಖಾ ಕೂಡಕತ್ತಾರೆ ಇವತ್ತು ನಮಗೇನು ಖುಷಿ ಅದಂದ್ರೆ ಅವ್ರ ರಾಜಕಾರಣಿ ಬರಲಿ ಬಿಡ್ಲಿ ಅವನು ತರುತ್ತಾಕ ರೈತ ಸಂಘಕ್ಕೈತಿ ನಿಮ್ಮ ಆಶೀರ್ವಾದ ಇವತ್ತು ಏನು ನಿಂತೈತಲ್ಲ ಜಗತ್ತಿನ ಎಲ್ಲಾ ಮಹಾತ್ಮರ ಆಶೀರ್ವಾದ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದಾಗ ಮಹಾತ್ಮ ಒಕ್ಕಟ್ಟಾದ್ರೆ ಜಗತ್ತ ಅಂತ ಹೇಳಿದ್ರು ಈ ಮನೆಯೊಳಗೆ ಆ ತಾಕತ್ತೈತಿ ಅಂತ ಒಂದು ಶಕ್ತಿಯನ್ನ ಇವತ್ತು ಅನ್ನದಾತ್ರಿ ಬೆಂಬಲವಾಗಿ ಸೂಚಿಸ್ತಕ್ಕಂತ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರಿಗೆ ಸಮಸ್ತ ಹೋರಾಟಗಾರರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಭಕ್ತ ಧನ್ಯವಾದಗಳನ್ನು ಸಲ್ಲಿಸ್ತೀವಿ